ಗೊತ್ತಿಲ್ಲ.
ಸ್ನೇಹಿತರೆ, ಮಕ್ಕಳಿಗೆಲ್ಲ ರಜಾ ಇತ್ತು. ನಾನು ಊರಿಗೆ ಹೋಗಿ ತುಂಬಾ ದಿವಸ ಆಗಿತ್ತು. ಅಮ್ಮನ ಮನೆಗೆ ಹೋಗೋಣ ಅಂತ ಹೇಳಿಬಿಟ್ಟು ನಮ್ಮ ತೋಟದಲ್ಲಿ ಪಕ್ಕದಲ್ಲಿ ಒಂದು ಮೇನ್ ಚಾನಲ್ ಇದೆ. ನಾವು ಯಾವಾಗ ಹೋದ್ರೂ ಆ ರಸ್ತೆಯಲ್ಲೇ ಹೋಗೋದು. ಯಾಕೆ ಅಂತ ಅಂದ್ರೆ ನಾನು ತೋರಿಸ್ತಾ ಇದ್ದೀನಲ್ಲ, ಅಲ್ಲಿ ಜಿಂಕೆಗಳು ಬಂದು ಏನ್ ಈ ಸೈಡ್ ಏನಿದೆ ಇದೆಲ್ಲ ಬಂದು ಕಾಡು, ಈ ಸೈಡ್ ಬಂದು ಊರು. ಆ ಹಾಗಾಗಿ ಇಲ್ಲೆಲ್ಲ ಬರೀ ಈ ಪ್ರಾಣಿಗಳೇ ಓಡಾಡ್ತಾ ಇರ್ತವೆ. ಅಂದ್ರೆ ಆ ಕಡೆ ಸೈಡ್ಗಳಲ್ಲಿ ನಾವು ಯಾವಾಗ್ಲೇ ಹೋದ್ರು ಯಾವುದೇ ಒಂದು ಪ್ರಾಣಿಗಳನ್ನು ನೋಡ್ಕೊಂಡ್ ಬರ್ತೀವಿ. ಈಗ ಒಂದು ಜಿಂಕೆ ಇರ್ಬೋದು, ಇಲ್ಲ ನವಿಲು, ಆಮೇಲೆ ಸಾರ್ಗ ಅಂತ ಹೇಳ್ತಾರೆ ನೋಡಿ, ಜಿಂಕೆ ತರಾನೇ ಇರುತ್ತೆ. ಆ ಅದಾದ್ಮೇಲೆ ಈಗ ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಹಕ್ಕಿಗಳು, ಆಮೇಲೆ ನರಿ, ಆ ಈ ತರ ಒಂದೊಂದು ಡಿಫ್ರೆಂಟ್ ಆಗಿರೋಂತಹ ಪಕ್ಷಿಗಳನ್ನು ನೋಡ್ತಾ ಇರ್ತೀವಿ, ಪ್ರಾಣಿಗಳನ್ನು ನೋಡ್ತಾ ಇರ್ತೀವಿ. ಹಾಗಾಗಿ ಒನ್ ಟೈಮ್ ಈ ಸೈಡ್ ಬಂದಾಗ ನಮಗೆಲ್ಲ ಈ ಒಂದು ನೋಡ್ತಾ ಇದ್ದೀರಲ್ಲ ಪಕ್ಕದಲ್ಲಿ ಅಡಿಕೆ ಮರಗಳು ಸಾಲಾಗಿರ್ಬೋದು, ಹಾಗೆ ಅಲ್ಲಿ ಜೋಳದ್ದು ಒಂದು ಚಿಕ್ಕ ಬಿತ್ತನೆ ಆಗಿರ್ಬೋದು, ಈ ಕಡೆ ಕಾಡಿನಲ್ಲಿ ದಟ್ಟವಾಗಿ ಬೆಳೆದಿರುವಂತಹ ಮರಗಳು, ಇವೆಲ್ಲ ನೋಡೋದಕ್ಕೆ ಚೆನ್ನಾಗಿರುತ್ತೆ. ಅಂದ್ರೆ ಮಕ್ಕಳನ್ನು ನಾವು ಎರಡು ರೂಟಲ್ಲಿ ಕರ್ಕೊಂಡು ಹೋಗ್ಬೋದು. ಈ ಕಡೆ ಟ್ರಾಫಿಕ್ ಅಲ್ಲಿ ಈ ಒಂದು ಸೌಂಡ್ಗಳು ತೋರ್ಸ್ಕೊಂಡ್ ಕರ್ಕೊಂಡು ಹೋಗ್ಬೋದು. ಈ ಈ ತರ ಆ ಪರಿಸರವನ್ನ ತೋರ್ಸ್ಕೊಂಡು ಹೋಗೋದಿರುತ್ತಲ್ಲ, ಇದೊಂಥರ ಚೆನ್ನಾಗಿರುತ್ತೆ. ಹೋಗೋದೇ ಅಪರೂಪ ಅಂತ ಅಂದ್ಮೇಲೆ ನಾವು ಯಾವಾಗ್ಲೂ ಈ ದಾರಿಲೇ ಹೋಗ್ತೀವಿ. ಯಾಕೆ ಅಂತ ಅಂದ್ರೆ ಈ ದಾರಿಯಲ್ಲಿ ಒಂದಷ್ಟನ್ನು ನಾವು ಏನೇನೋ ಈ ಫಿಲಂಗಳಲ್ಲಿ ನಾವು ನೋಡ್ಕೊಂಡು ಹೋಗ್ತೀವಲ್ಲ, ಆ ತರ ಒಂದು ದೃಶ್ಯವನ್ನು ನೋಡ್ಕೊಂಡು ಹೋಗ್ಬೋದು. ನಾವೀಗ ಹೋಗ್ತಿರೋ ರಸ್ತೆ ಬಂದು ಈ ಗಂಟೆ ಕಣಿವೆ ಅಲ್ಲಿ ಏನು ಮೇನ್ ರೋಡ್ ಹೋಗುತ್ತೋ ಆ ಒಂದು ರೋಡ್ಗೆ ನಮ್ ರೋಡು ಅಟ್ಯಾಚ್ ಆಗುತ್ತೆ. ಇದು ಈ ಚಾನೆಲ್ಗೆ ಇನ್ನೊಂದು ಹೆಸರು ಹೇಳ್ತಾರೆ, ಭದ್ರಾ ಬಲದಂಡೆ. ಈ ಭದ್ರಾ ಬಲದಂಡೆ ಅಂತ ಯಾಕೆ ಕರೀತಾರೆ ಅಂತ ಅಂದ್ರೆ, ಗಂಟೆ ಕಣಿವೆಯಿಂದ ಏನು ಬಲಭಾಗದಲ್ಲಿ ಈ ಒಂದು ಚಾನಲ್ ಬಂದಿರುತ್ತ ಇದನ್ನು ಬಲದಂಡೆ ಅಂತ ಹೇಳ್ತಾರೆ. ಆ ಕಡೆ ಸೈಡಲ್ಲಿ ಇರೋದನ್ನು ಎಡದಂಡೆ ಅಂತ ಹೇಳ್ತಾರೆ. ಇದು ಮೇನ್ ಆಗಿ ಈ ಒಂದು ಚಾನಲ್ ಮಾಡಿರೋದು ಭದ್ರಾವತಿ ಅಣೆಕಟ್ಟಿನಿಂದ ಎರಡು ದೊಡ್ಡ ಕಾಲುವೆಗಳಾಗಿ ಹೊರಡುತ್ತವೆ. ಎಡದಂಡೆ ಕಾಲುವೆ, ಬಲದಂಡೆ ಕಾಲುವೆ. ಈ ಗಂಟೆ ಕಣಿವೆ ಬರ್ತಾ ಇರ್ತೀವಲ್ಲ, ಮುಖ್ಯ ಕಾಲುವೆ ಅಣೆಕಟ್ಟಿನಿಂದ ಬಲದಂಡೆ ಮೇನ್ ಚಾನಲ್ ಎಂದು ಹೆಸರು ಬರುತ್ತೆ. ಅಂದ್ರೆ ಆ ಏನ್ ಗಂಟೆ ಕಣಿವೆಯಿಂದ ನಾವು ಬರ್ತೀವಲ್ವಾ, ಬಲಭಾಗದಿಂದ ನೋಡಿದ್ರೆ ಅದು ಬಲದಂಡೆ, ಎಡಭಾಗದಿಂದ ನೋಡಿದ್ರೆ ಎಡದಂಡೆ.
ಈ ಮೇನ್ ಚಾನಲ್ ನೀರು ಎಲ್ಲಿವರೆಗೂ ಹರ್ಕೊಂಡು ಹೋಗುತ್ತೆ ಅಂತ ಅಂದ್ರೆ, ಇದು ಮಿನಿಮಮ್ ನೂರ ಹತ್ತು ಕಿಲೋಮೀಟರ್ ದೂರದ ಕಡೆಗೆ ಹರಿಯುತ್ತಾ ಸಾಗುತ್ತೆ. ನಮ್ ನೋಡಿ, ನಾವಿರುವಂತಹ ಜಾಗದಲ್ಲಿ ಪಕ್ಕದ ನೀರು ಎಲ್ಲಿವರೆಗೂ ಹರ್ಕೊಂಡು ಹೋಗುತ್ತೆ ಅಂತ ಅಂದ್ರೆ, ನನ್ಗೆ ಇದು ಗೊತ್ತಿರೋಷ್ಟು ನಾನು ಹೇಳ್ತಾ ಇರೋದಷ್ಟೇ, ಅಂದ್ರೆ ಕೇಳ್ತಾ ಇರ್ತೀವಲ್ಲ. ಹಾಗಾಗಿ ಭದ್ರಾವತಿ, ಹೊಳಲ್ಕೆರೆ ಅಂದ್ರೆ ಅಲ್ಲಿ ಹತ್ತಿರ ಗ್ರಾಮಗಳಿಗೆ, ಚನ್ನಗಿರಿ ತಾಲೂಕು, ಆ ಹಲವಾರು ಅಂದ್ರೆ ಹಲವಾರು ಹಳ್ಳಿಗಳ ಶಾಂತಿ ಗ್ರಾಮ, ಭದ್ರಾವತಿ, ದಾವಣಗೆರೆ, ಆ ಈ ಕಡೆಗಳಿಗೆಲ್ಲ ಹತ್ಕೊಂಡು ಇದೇ ಒಂದು ನೀರು ಹೋಗುದು. ನಾವು ಇಲ್ಲಿ ಇರ್ತೀವಿ, ನಮಗೆ ಒಂದೊಂದ್ ಬಾರಿ ಈ ಚಾನಲ್ ನೀರು ಎಲ್ಲಿ ಹೋಗುತ್ತೆ ಅನ್ನೋದೇ ಗೊತ್ತಿರೋದಿಲ್ಲ. ಆ ಇದು ಒಂದು ತಿಳ್ಕೊಂಡಾಗ ಹೌದಾ, ಈ ನಾವಿರುವಂತ ಜಾಗದಲ್ಲಿ ಈ ಚಾನಲ್ ನೀರು ಅಷ್ಟು ದೂರ ಎಲ್ಲ ಹೋಗುತ್ತಾ ಅಂತ ಅನ್ಕೊಂಡಿವಿ. ಇದು ಬಹಳ ಹೆಚ್ಚಾಗಿ ಆ ಯಾವುದಕ್ಕೆ ಈ ನೀರು ಸೀಮಿತ ಅಂತ ಅಂದ್ರೆ ನೋಡಿ, ಈ ಈ ಸೈಡ್ಗಳಲ್ಲಿ ಕೃಷಿ ಹೆಚ್ಚಾಗಿ ಇರೋದ್ರಿಂದ ನೀರಾವರಿ ಇದು ಈ ಏನು ಸೈಡಲ್ಲೆಲ್ಲ ಗದ್ದೆಗಳನ್ನ ನೀವು ನೋಡಿದ್ರಲ್ವಾ, ಅದು ಭತ್ತ, ಅಡಿಕೆ, ಕಬ್ಬು, ಆ ಈ ತರ ಬೆಳೆಗಳನ್ನು ಬೆಳಿತೀವಲ್ವಾ, ಇದಕ್ಕೆ ಅವಶ್ಯಕತೆವಾಗಿ ಈ ನೀರು ತುಂಬಾ ಯೂಸ್ ಮಾಡ್ಕೊಂತಾರೆ. ಹಾಗೆ ದೊಡ್ಡ ಕಾಲುವೆಯಿಂದ ಸಣ್ಣ ಶಾಖಾ ಕಾಲುವೆಗಳಾಗಿ ಹರ್ಕೊಂಡು ಹೋಗುತ್ತೆ. ದೊಡ್ಡ ದೊಡ್ಡ ಇದೇನ್ ಚಾನಲ್ ನೋಡ್ತಾ ಇದೀರಲ್ವಾ, ಈ ದೊಡ್ಡ ಚಾನಲ್ ಇದ್ದಿದ್ದು ಅಲ್ಲಲ್ಲೇ ಅಲ್ಲಲ್ಲೇ ಹೋಗ್ತಾ ಹೋಗುತ್ತೆ, ಸಣ್ಣ ಸಣ್ಣ ಒಂದು ನೀರು ಕಾಲುವೆಗಳಾಗಿ ಹರ್ಕೊಂತ ಹೋಗುತ್ತೆ. ಸ್ನೇಹಿತರೆ, ನನಗಂತೂ ಈ ಒಂದು ವಿಶೇಷ ಚಾನಲ್ ಬಗ್ಗೆ ಸ್ಟಾರ್ಟಿಂಗ್ ಬಂದಾಗ ಅಷ್ಟು ಗೊತ್ತಿರ್ಲಿಲ್ಲ. ತಿಳ್ಕೊಂಡಾಗಂತೂ ನಮ್ಮ ನಾವಿರುವಂತ ಪಕ್ಕದಲ್ಲೇ ಈ ಒಂದು ಚಾನಲ್ ಎಷ್ಟು ದೂರ ಹೋಗುತ್ತೆ ಅಂತ ನನಗೆಲ್ಲ ತಿಳ್ಕೊಂಡಾಗ ಬಹಳಷ್ಟು ಖುಷಿ ಆಯ್ತು. ಏನ್ ನೋಡ್ತಾ ಇದ್ರಲ್ಲ, ಬಂತು ನೋಡಿ, ಇದೇ ಗಂಟೆ ಕಣಿವೆ. ಹ್ಮ್ ನಾನು ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ ಈಗ. ಅಮ್ಮನ ಮನೆಗೆ ಹೋಗಿ ವಿಡಿಯೋ ನಾನು ಮಾಡ್ತೀನಿ. ಈ ಒಂದು ವಿಡಿಯೋಸ್ ಇಷ್ಟ ಆದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡು ಸ್ನೇಹಿತರಿಗೆ ಶೇರ್ ಮಾಡಿ. ಮತ್ತೆ ಬೇರೆ ಬೇರೆ ವಿಡಿಯೋಸ್ಗಳ ಜೊತೆಗೆ ನಾನು ನಿಮ್ಗೆ ಸಿಗ್ತೀನಿ. ನಾನು ನಿಮ್ಮ Anugowda Bhadravati. Thank you for watching this videos.